ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಇನ್ನು ಅಪ್ಪಾಜಿ ಹೇಳ್ದಂಗೆ ಇವತ್ತು ನಮ್ಮ ಸೌಭಾಗ್ಯವೇ ಸರಿ, ತಮ್ಮಿಬ್ಬರನ್ನ ಕೂಡ ವೇದಿಕೆ ಮೇಲೆ ಒಂದೇ ಸ್ಥಳದಲ್ಲಿ ನೋಡ್ತಾ ಇರೋದು ತುಂಬಾ ಖುಷಿ ಕೊಟ್ಟುತ್ತೆ. ಹಾಗೆ Srii Murali ಸರ್ ಒಂಥರ ಪುಸ್ತಕ ಇದ್ದಂಗೆ, ಎಲ್ಲಾ ಪುಟಗಳು ಇದೆ ಆ ಪುಸ್ತಕದಲ್ಲಿ. ನಾನೇನ್ ಹೇಳೋದೇ ಬೇಕಾಗಲ್ಲ, ಅವರ ಚಿತ್ರರಂಗದ ಜರ್ನಿ ಎಲ್ಲರಿಗೂ ಒಂದು ಪಾಠವನ್ನ ಕಲಿಸುತ್ತೆ. ಹಾಗಾಗಿ ಈಗ ಜೋರಾದ ಚಪ್ಪಾಳೆಗಳ ಮೂಲಕ ಅವರನ್ನ ಮಾ- ಮಾತಿಗೆ ಎಳೆಯೋಣ. Srii Murali ಸರ್.
ಮೊದಲಿಗೆ ಇಲ್ಲಿ ಬಂದಿರುವ ಎಲ್ರಿಗೂ ನನ್ನ ನಮಸ್ಕಾರಗಳು. ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಅಪ್ಪಾಜಿ ಹೇಳಿದ್ರು, ನೂರು ದಿನ ನೂರು ದಿನ ಇವತ್ತು ಸಿನಿಮಾಗಳು ಓಡುತ್ತೋ ಬಿಡುತ್ತೋ ಗೊತ್ತಿಲ್ವಾ, ಗೊತ್ತಿಲ್ಲ ನಮಗೆ. ಬಟ್ ಹತ್ತು ಹದಿನೈದು ದಿನದಲ್ಲಿ block buster block buster report ಕೊಡ್ತಾ ಇದೀವಿ ಹೀರೋಗಳು, ಪ್ರೊಡ್ಯೂಸರ್ಗಳು. ನೀನೇನು ಅಪ್ಪಾಜಿ ಹಿಂಗೆ ಅನ್ಬಿಟ್ಟೆ ನೀನು? ಇವತ್ತು ಎರಡು ವಾರದಲ್ಲಿ ಮೂರು ವಾರದಲ್ಲ ಒಂದು ಬ್ಲಾಕ್ ಬಸ್ಟರ್ ರಿಪೋರ್ಟ್ ಬರ್ತಾ ಇದೆ. Of course yes, I really respect ಯಾವ ಯಾವ ಫಿಲ್ಮು ಒಂದು ಐವತ್ತು ದಿನ, ನೂರು ದಿನ, ವರ್ಷ, ಎರಡು ವರ್ಷ ಓಡಿರೋ ಫಿಲ್ಮ್ಗೆಲ್ಲ ನಮಗೆಲ್ಲ ಬಹಳಷ್ಟು ಗೌರವ ಇದೆ ಆ ಪಿಕ್ಚರ್ಗಳ ಬಗ್ಗೆ, ನಾವು ಕೊಟ್ಟಿದ್ವಿ ನಿಜ. ಆದ್ರೆ ಈಗಿನ ಕಾಲದಲ್ಲಿ ಈ ಥರ ನೂರು ದಿನ ಒಂದು ರಿಮಾರ್ಕ್ ತಗೊಳ್ಳೋದು ಬಹಳ ದೊಡ್ಡ ಕಷ್ಟ. ಅದರಲ್ಲಿ ನೀವು ತಗೊಂಡಿದ್ದೀರಾ ಅಂದ್ರೆ congratulations and God bless you all ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಆಫ್ಟರ್ ಭರಾಟೆ, ಈಗ ಭರಾಟೆ ನಿರ್ದೇಶನ ಮಾಡ್ತಿರೋರು ನಮ್ಮ ನಿರ್ದೇಶಕರು, one of my favourite directors and I love him a lot, even my producer Mister Supreeth. ಅದ್ರ ನಂತರ ನನ್ನ again my most favourite producer Mister Umapathi ಅವರು ನನ್ನ ನಿರ್ಮಾಪಕರು, ಹಾಗೂ ನಮ್ಮ ಮಹೇಶ್ ಅವರು ನನ್ನ ನಿರ್ದೇಶಕರು. ನೆಕ್ಸ್ಟ್ ಪಿಕ್ಚರ್ಗೆ ಭರಾಟೆ ನಂತರ ಇದ್ರ ಇದ್ರ ಈ ಫಿಲ್ಮ್ ಡೀಟೇಲ್ಸ್ ಅಷ್ಟು ನಾವು ಕೊಡ್ತೀವಿ.